ನಮಸ್ಕಾರ ಇವತ್ತಿನ ನಮ್ಮ ಚರ್ಚೆಗೆ ಸ್ವಾಗತ ಒಂದು ತುಂಬಾ ಇಂಟ್ರೆಸ್ಟಿಂಗ್ ವಿಷಯ ನೋಡಿ ಅಮೆರಿಕಾದ ದೊಡ್ಡ ಫಾಸ್ಟ್ ಫುಡ್ ಕಂಪನಿ ಸಿಇಒ ಅವರಿಗೆ ನಮ್ಮ ಉತ್ತರ ಕರ್ನಾಟಕದ ಜೋಳದ ರೊಟ್ಟಿ ಊಟ ಅಂದ್ರೆ ಬಹಳ ಇಷ್ಟವಂತ ಕೇಳೋಕೆ ಒಂದು ಆಶ್ಚರ್ಯ ಆಗುತ್ತೆ ನಾವು ನೋಡಿದ್ವಲ್ಲ ಅಮೆರಿಕದ ಸಿಎನ್ಇದೊಟ್ಟಿರುವ ಲೇಖನ ಅದರಲ್ಲಿ ಇದೆಲ್ಲ ವಿವರಗಳಿವೆ ಅಂದ್ರೆ ಕ್ಯಾಲಿಫೋರ್ನಿಯಾ ಕ್ಯಾಲಿಫೋರ್ನಿಯಾಟು ಅಮೆರಿಕದ ಮೆಕ್ಸಿಕನ್ ಫಾಸ್ಟ್ ಫುಡ್ ಚೈನ್ ಅದು ಅದರ ಸಿಇಒ ಬ್ರೆಕ್ ಅವರಿಗೆ ನಮ್ಮ ದೇಸಿ ಊಟ ಅಂದ್ರೆ ಅಷ್ಟೊಂದು ಇಷ್ಟ ನಿಜಕ್ಕೂ ಕುತೂಹಲಕಾರಿ ವಿಷಯ ಅಂದ್ರೆ ಇಡೀ ಜಗತ್ತಿಗೆ ಬುರಿಟೋ ಬೌಲ್ಸ್ ಎಲ್ಲ ಮಾರೋ ಕಂಪನಿ ಮುಖ್ಯಸ್ಥರಿಗೆ ನಮ್ಮ ಜೋಳದ ರೊಟ್ಟಿ ಎಣ್ಣೆಗಾಯಿ ಮೇಲೆ ಅಹಹ ಇಷ್ಟೊಂದು ಪ್ರೀತಿ ಹೇಗ್ ಬಂತು ಅದನ್ನೇ ಇವತ್ತು ಸ್ವಲ್ಪ ನೋಡೋಣ ಮೊದಲು ಹೇಳಿ ಇದು ಶುರುವಾಗಿದ್ದು ಹೇಗೆ ಅವರ ಪರಿಚಯ ಸಂಗತಿ ಏನಪ್ಪಾ ಅಂದ್ರೆ ಸಲ ಬೆಂಗಳೂರಿಗೆ ಆಗ ಚಾರ್ಟರ್ಡ್ ಅಕೌಂಟೆಂಟ್ ಅವರು ನಮ್ಮೂರೇ ಅವರು ಬಸವನ್ ಗುಡಿಯಲ್ಲಿ ಒಂದು ಹೋಟೆಲ್ ಇದೆ ಅಂತ ತಿಳಿಸಿದ್ದಾರೆ ಅಲ್ಲಿ ಊಟ ಮಾಡಿದ್ರು ಆ ಅನುಭವ ಆ ರುಚಿ ಅದನ್ನೂಲರ್ ಅವರು ಇವತ್ತಿಗೂ ಮರ್ತಿಲ್ಲ ಬಹಳ ಉತ್ಸಾಹದಿಂದ ಹೇಳ್ತಾರೆ ಅಂತಾರೆ ಆ ಊಟದ ಅನುಭವ ಅವರೇ ಹೇಳ್ದ ಹಾಗೆ ಅದೇ ಅವರು ವಿವರಿಸೋ ರೀತಿ ಕೇಳಿದ್ರೆ ನಮಗೆ ಬಾಯಲ್ ನೀರು ವೃತ್ತಿ ಹೇಳ್ತಾರೆ ಬಿಸಿ ಬಿಸಿ ಜೋಳದ ರೊಟ್ಟಿ ಅದ್ರ ಮೇಲೆ ಆ ಬೆಣ್ಣೆ ಹಂಗೆ ಕರಗುತ್ತಿರುತ್ತೆ ಜೊತೆಗೆ ಬದನೆಕಾಯಿ ಎಣ್ಣೆ ಅಂದ್ರೆ ಅವ್ರಿಗೆ ಬಹಳ ಇಷ್ಟ ಆಗಿ ತಾಜಾ ತರಕಾರಿಗಳು ಆಮೇಲೆ ಸಲಾಡ್ ಸ್ವಲ್ಪ ತುಂಪು ಅನ್ನೋ ಹಾಗೆ ಸ್ವಲ್ಪ ಖಾರವಾದ ಪಲ್ಯಗಳು ಆ ಊಟ ಭಾರಿ ರುಚಿ ಅಂತ ಪದೇ ಪದೇ ಹೇಳಿ ಅಷ್ಟೇ ಅಲ್ಲ ಕೊನೆಗೆ ಮಜ್ಜಿಗೆ ಕೊಡ್ತಾರಲ್ಲ ಅದ್ರ ಬಗ್ಗೆ ಆರೋಗ್ಯಕರ ಹೊಟ್ಟೆ ತಂಪಾಗಿಸುತ್ತೆ ಅಂತ ಅವ್ರಿಗೆ ಎಷ್ಟು ಹಿಡಿಸಿದೆ ಅಂದ್ರೆ ಪ್ರತಿ ವರ್ಷ ಭಾರತಕ್ಕೆ ಬಂದಾಗ ಅಂದ್ರೆ ವರ್ಷಕ್ಕೆ ಸುಮಾರು ಒಂದು ಎರಡು ಮೂರು ಸಾರಿ ಅಂತಿತ್ಕೊಳ್ಳಿ ಬಸ್ ಅದೇ ಹೋಟೆಲ್ಗೆ ಹೋಗ್ತಾರೆ ಬೆಂಗಳೂರಿನಲ್ಲಿ ಎಷ್ಟೇ ಫೈವ್ ಸ್ಟಾರ್ ಹೋಟೆಲ್ಗಳು ಗಳಿರಲಿ ಬೇರೆ ಎಷ್ಟೇ ದೊಡ್ಡ ರೆಸ್ಟೋರೆಂಟ್ ಇರಲಿ ಇಲ್ಲಿನ ಊಟದ ರುಚಿ ಆಮೇಲೆ ಒಂದು ತಮಾಷೆ ಮಾತು ಹೇಳಿದ್ರಂತೆ ಅವರು ಹಿಂಗಿನ ಊಟ ತಿಂದಾದ್ಮೇಲೆ ಜಿಮ್ ಹೋಗೋ ಪ್ರಶ್ನೆನೇ ಇಲ್ಲ ಅಂತ ಅಂದ್ರೆ ಅಷ್ಟು ತೃಪ್ತಿ ಕೊಡುತ್ತೆ ಅಂತ ಆಯ್ತು ಹೌದು ಹೌದು ಆ ಖುಷಿ ಅದ್ರಲ್ಲಿ ಬೆಂಗಳೂರಿನ ಬಗ್ಗೆ ಅವರಿಗೆ ಒಂದು ಸ್ವಲ್ಪ ಬೇಜಾರಿನ ವಿಷಯನೂ ಇದೆ ಅದೇ ನಮ್ಮ ಬೆಂಗಳೂರಿನ ಟ್ರಾಫಿಕ್ ಆ ಕಿರಿಕಿರಿ ಅವರಿಗೆ ಸಹಿಸೋಕಾಗಲ್ವಂತೆ ಆಗಲ್ವಂತೆ ಅದು ಯಾರಿಗೆ ತಾನೇ ಇಷ್ಟ ಹೇಳಿ ಎಲ್ಲಾದ್ರೂ ಬೇಗ ಹೋಗ್ಬೇಕಂದ್ರೆ ಜಾಸ್ತಿ ಆಟೋನೆ ಬಳಸ್ತಾರಂತೆ ಇದು ಬಹುಶಃ ಇಲ್ಲಿಗೆ ಬರೋ ತುಂಬಾ ಜನ ಹೊರಗಿನವರ ಅನುಭವ ಅನ್ಸುತ್ತೆ ಅವರ ವೈಯಕ್ತಿಕ ಇಷ್ಟ ಕಷ್ಟಗಳಾಯ್ತು ಈಗ ಸ್ವಲ್ಪ ಅವರ ವ್ಯಾಪಾರವ ಕಡೆ ನೋಡೋಣ ಕ್ಯಾಲಿಫೋರ್ನಿಯಾ ಭಾರತದಲ್ಲಿ ಶುರು ಮಾಡಿದ್ ಯಾವಾಗ ಬೆಂಗಳೂರಿನಲ್ಲೇ ಮೊದಲ ಶಾಖೆ ಓಪನ್ ಮಾಡಿದೆ ಈಗ ಭಾರತದಲ್ಲೇ ನೂರಕ್ಕಿಂತ ಹೆಚ್ಚು ಔಟ್ಲೆಟ್ ಇದೆಯಂತೆ ಆಮೇಲೆ ಸಿ ಎನ್ ಬಿ ಸಿ ವರದಿ ಪ್ರಕಾರ ಹೋದ ವರ್ಷ ಅವರ ಆದಾಯನೇ ಸುಮಾರು ಟ್ವೆಂಟಿ ತ್ರೀ ಮಿಲಿಯನ್

ದೊಡ್ಡ ಅದು ಕೂಡ ಇಂಟ್ರೆಸ್ಟಿಂಗ್ ಟ್ವೆಂಟಿ ಟ್ವೆಂಟಿ ಒನ್ ನಲ್ಲಿ ನೂರು ರೂಪಾಯಿ ಮೆನು ಕ್ಯಾಂಪೇನ್ ಮಾಡಿದ್ರಲ್ಲ

ನಿಜ ನಿಜ ನಮ್ಮ ಅಧಿಕೃತ ಬಹುಶಃ ಹೆಚ್ಚು ಆರೋಗ್ಯಕರ ಅಂತನೂ ಆ ತರದ ನಮ್ಮ ಸ್ಥಳೀಯ ಇದು ಬಹಳ ಆಸಕ್ತಿಕರವಾದ ವೈರುಧ್ಯ ಒಂದು ಕಡೆ ಅವರ ವೃತ್ತಿ ಅದು ಜಾಗತಿಕ ಫಾಸ್ಟ್ ಒಂದು ಕಡೆ ಅವರ ವೈಯಕ್ತಿಕ ಇಷ್ಟ ರುಚಿಗಳು ಇದು ಇಷ್ಟದ ವಿಷಯ ಮಾತ್ರ ಅಲ್ಲ ಜಾಗತಿಕ ಆಹಾರದ ಚಂಡಗಳ ಬಗ್ಗೆ ಅಂತ ಯೋಚನೆ ಮಾಡಬೇಕು ಅಂದ್ರೆ ಜಾಗತೀಕರಣ ಜಾಸ್ತಿ ಹಾಗೆ ಜನರಿಗೆ ಅಥೆಂಟಿಕ್ ಅನುಭವಗಳು ಅಂದ್ರೆ ಅಸಲಿ ಅನುಭವಗಳ ಹುಡುಕಾಟ ಜಾಸ್ತಿ ಆಗ್ತಿದೆಯಾಬಹುದು ಫಾಸ್ಟ್ ನ ಜಗತ್ತಲ್ಲಿ ಇದ್ದು ಅದ್ರ ಹಿಂದಿರೋ ವ್ಯಕ್ತಿ ಈ ತರಹದ ದೇಸಿ ರುಚಿಗಳನ್ನ ಇಷ್ಟಪಡೋದು ಇದು ಒಂದ್ ರೀತಿ ಸಂಸ್ಕೃತಿಗಳ ನಡುವಿನ ಸೇತುವೆ ಇದ್ದಾಗೆ ಅಲ್ವಾ ಖಂಡಿತವಾಗಿಯೂ ಇದೊಂದು ಜಾಗತಿಕ ವ್ಯಾಪಾರಕ್ಕೂ ನಮ್ಮ ಸ್ಥಳೀಯ ಅಡಿಗೆ ಪರಿಸ್ಥಿತಿ ಹಾಗೂ ನಡುವೆ ಒಂದು ಅನಿರೀಕ್ಷಿತ ಹಾಗೂ ಸುಂದರವಾದ ಇದೆಲ್ಲ ಒಂದು ಮುಖ್ಯವಾದ ಪ್ರಶ್ನೆ ಕಡೆಗೆ ತಗೊಂಡು ಈ ಜಾಗತೀಕರಣದ ಈಗಲೂ ನಮ್ಮ ಸ್ಥಳೀಯ ಆಹಾರ ಪದ್ಧತಿಗಳಿಗೆ ಜಾಗತಿಕ ಮಟ್ಟದ ಜನರನ್ನು ಸುರಿಯುವ ಶಕ್ತಿ ಇದೆಯಾ ನಿಜವಾಗ್ಲೂ ಇದೆಯಾ ಇದೆಯಲ್ಲ ಇದರ ತರಹದ ಜಾಗತಿಕ ಪ್ರಭಾವಗಳು ನಮ್ಮ ಸ್ಥಳೀಯ ರುಚಿಗಳನ್ನೇ ನಿಧಾನಕ್ಕೆ ಬದಲಾಯಿಸ್ತಾ ಇದ್ದಾವೆ ಈ ಒಂದು ಸಂಘರ್ಷದಲ್ಲಿ ಯಾವುದು ಗೆಲ್ಲುತ್ತೆ ಇದು ನಾವೆಲ್ಲ ಯೋಚನೆ ಮಾಡಬೇಕಾದ ವಿಷಯ